ಹೊಳೆ ಹತ್ರ ಹೋಗ್ತಾ ಇದ್ದಂಗೆ ಪೊಲೀಸ್ ಅವ್ರದ್ದು ಒಂದು ಸ್ವಲ್ಪ ಇನ್ಸ್ಟ್ರಕ್ಷನ್ ಬೋರ್ಡ್ ಹಾಕಿದ್ದಾರೆ, ಅದನ್ನು ಓದ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ದೇವಸ್ಥಾನ ಮುಗಿಸ್ಕೊಂಡು ನಾವು ಪ್ಲ್ಯಾನ್ ಇರಲಿಲ್ಲ, ಸಡನ್ಲಿ ಪ್ಲ್ಯಾನ್ ಮಾಡಿದ್ದು. ಏನಂದರೆ Hogenakkal ಫಾಲ್ಸ್ಗೆ ಹೋಗೋಣ ಅಂತ ಬಂದಿದ್ದೀವಿ. ಬಟ್ ನಮಗೂ ಇದು ವಸ್ತು ಇದೇ ಫಸ್ಟ್ ಟೈಮು. ಬಟ್ ಪ್ಲೇಸ್ ಮಾತ್ರ ಸೂಪರಾಗೈತೆ ನೋಡಿ, ಎಷ್ಟು ನೋಡೋಕ್ಕೆ ಸೂಪರಾಗಿ ಕಾಣಿಸ್ತಿದೆ ಅಂತ. ಆದರೆ ಅಲ್ಲಿ ಫಾಲ್ಸ್ ಹತ್ರ ಹೋಗ್ಬೇಕಂದ್ರೆ ತೆಪ್ಪದಲ್ಲಿ ಹೋಗ್ಬೇಕಂತೆ. ಈಗ ನಾವು ತೆಪ್ಪದಲ್ಲಿ ಕೂತ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಹೋಗ್ತಾಯಿದ್ದೀವಿ. ನನ್ನ ಮಕ್ಕಳು ಖುಷಿಯಾಗಿ ಆಟ ಆಡ್ತಾವ್ರೆ ಇಲ್ಲಿ. ಫ್ರೆಂಡ್ಸ್, ಈಗೆಲ್ಲ ನಾವು ತೆಪ್ಪ ಹತ್ತುತ್ತಾ ಇದ್ದೀವಿ ನೋಡಿ. ನನ್ನ ಮಗ ಚಿಕ್ಕವನ್ ನಡ್ಕೊಂಡು ಹೋಯ್ತವನೆ. ಆಲ್ರೆಡಿ ನಮ್ಮ ಮಾವ, ನಮ್ಮ ಮೈದ, ನಮ್ಮ ಮನೆಯವರು ಹತ್ತುತ್ತಾ ಇದ್ದಾರೆ. ತೆಪ್ಪ ಕೂತ್ಕೋತಾ ಇದ್ದೀವಿ. ಆಂಟಿ ಬಾ ಆಂಟಿ. ನೋಡಿ ತೆಪ್ಪದಲ್ಲಿ ಹಾಯ್ ಮಾಡ್ರಿ ಎಲ್ಲ. ಹಾಯ್, ಎಂಜಾಯ್ ಮಾಡಕ್ ಹೋಗ್ತಾ ಇದ್ದೀವಿ. ಖುಷಿ ಆಗ್ತಾ ಇದೆ, ಒಂದ್ ಕಡೆ ಭಯನೂ ಕೂಡ. ನೋಡೋಣ.
ಹುಡುಗನ ಇಲ್ಲಿ ಕಳಿಸಿ ಸರ್, ಹುಡುಗನ ಇಲ್ಲಿ ಕಳಿಸ್ಬಿಟ್ಟು ನೀವು
ನೋಡಿ ಎಲ್ಲ ಕೂತ್ಕೊಂಡಿದ್ದೀವಿ. ಇದರಲ್ಲಿ ನಾನು ಕೂಡ ಇದ್ದೀನಿ. ತೆಪ್ಪ ನಡೆಸ್ತವ್ರೆ, ಎಲ್ಲರೂ ಕೂತಿದ್ದೀವಿ.
ಇಲ್ಲ ಹಾಕೊಳ್ಳಿ
ಒಂಥರ ಹೊಸ ಎಕ್ಸ್ಪೀರಿಯನ್ಸು.
ಮೇಡಮ್ ಸ್ವಲ್ಪ ಇಲ್ಲಿಗೆ ಬನ್ನಿ.
ಮುಂಚೆ
ತುಂಬ ಚೆನ್ನಾಗೈತೆ ನೋಡಿ. ಇಲ್ಲಿ ಕಾಣಿಸ್ತಿದೆಲ್ಲ ನೀರು. ಕೆಳಗೆ ಕುತ್ಕೊಂಬನೆ, ಬ್ಯಾಲೆನ್ಸ್ ಕರೆಕ್ಟಾಗಿ ಆಗ್ಲಿ. ಕೆಳಗಡೆ ಕುತ್ಕೋ, ಒಂದು ಒಬ್ರ ಮೇಲೆ ಒಬ್ರು ಕುತ್ಕೋಬಾರ್ದು, ಭಾರ ಕೊಡಕ್ಕೆ ರೌಂಡ್ ಕುತ್ಕೋಬೇಕು.
ಹೌದು, ನೀರು ಸ್ವಿಮ್ಮಿಂಗ್ ಪೂಲ್ ಬರುತ್ತೆ.
ನೋಡಿಲಿ ನೋಡಿ, ಎಲ್ಲರೂ ಇದೀರಿ.
ಇಸ್ಕೊಂತೀರಾ?
ನೋಡಿ, ತೆಪ್ಪದಲ್ಲೂ ಕೂಡ ತಿಂಡಿ ಪಾರ್ಸೆಲ್ ಕೊಡ್ತಾರೆ, ತಿಂಡಿಗಳು. ತೆಪ್ಪದಲ್ಲಿ ನಾವ್ ಏನ್ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಜ್ಯೂಸು, ಲೇಸು, ವಾಟರ್ ಬಾಟಲ್ ಎಲ್ಲ ಸಿಗುತ್ತಂತೆ.
ಒಂದ್ ಬಾಟ್ಲ್ ನೀರು ಕೊಡಿ.
ಒಂದ್ ಬಾಟಲ್ ನೀರ್ ಮಾತ್ರ ತಗೊಂತಾ ಇದೀವಿ ಅಷ್ಟೇ.
ಲೋ ಲೋ ಲೋ.
ಬಿಟ್ರೆ ನೋಡಿ ಫ್ರೆಂಡ್ಸ್, ವಾಟರ್ ಬಾಟ್ಲು ಮತ್ತೆ ಲೇಸು ಎಲ್ಲ ತಗೊಂಡಿದೀವಿ. ನೋಡಿ ತೆಪ್ಪ ಹೋಯ್ತೈತೆ,
ಅಯ್ಯೋ
ಚೆನ್ನಾಗಿ ಹುಟ್ಟಿಸ್ತವ್ರೆ. ಫಾಲ್ಸ್ ನೋಡೋದಕ್ಕೆ 1 ಕಿಲೋಮೀಟರ್ ತೆಪ್ಪದಲ್ಲೇ ಹೋಗ್ಬೇಕಂತೆ. ಹೋಗಿ ತಿರ್ಗಾ ಫಾಲ್ಸ್ ನೋಡ್ಕೊಂಡು ರಿಟರ್ನ್ ಬರೋದು. ನೋಡಿ ಅಲ್ಲಿ ವ್ಯೂಸು
ಬೇಡ.
ಫ್ಯಾಂಟಾಬುಲಸ್. ಅಂಕಲ್ ಅಲ್ಲಿ ಬಿಟ್ಟವ್ರಲ್ಲ, ಅದೇನು ಮೋಟ್ರಾ ಮನೆಗೆ?
ಹಾಂ, ಮನೆಗೆ ನೀರು ಹೋಗುತ್ತೆ.
ಇಲ್ಲೆಲ್ಲ ವ್ಯೂಸ್ಗಳು ಚೆನ್ನಾಗಿದೆ ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಅದೇನೋ ಫಿಶ್ ಕರಿ ಮಾಡ್ಕೊಡ್ತಾರ ಆ ಕಡೆ, ಫಿಶ್ ಫ್ರೈ.
ಫಿಶ್ ಫ್ರೈ ಮಾಡಿ ಕೊಡ್ತಾರೆ, ಬೇಕಾದ್ರೆ ನೀವು ಇಸ್ಕೋಬೋದು.
ಹಾ, ಫಿಶ್ ಫ್ರೈ ಅಂತ
ಬೇಕಾ ಅಂತೀರಾ?
ಹಿಂಗೆ ತಿನ್ಕೊಂಡು ಹೋಗ್ಬೋದು ಅಂತ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ
ತಗಂತೀರಾ?
ನೋಡೋಣ,
ನೋಡೋಣ ನಡೀರಿ.
ಬೇಕಾ? ಅಲ್ಲಿ ಮೇಲ್ಗಡೆನೂ ಸಿಗುತ್ತಾ?
ಹಾ
ಮುಂದ್ಗಡೆ ಸಿಗ್ತದ ನಡ್ರಿ.
ಅಂಕಲ್, ಡೀಪ್ ಆಳ ಇದೆಯಾ ಇದು?
ಇಲ್ಲಿ ಎಲ್ಲ ಒಂದು 50 ಅಡಿ ಬರ್ತದೆ ಸಾಲ.
ಓ, 50 ಅಡಿ ಆಳ, ಸಖತ್ತು ಡೀಪು not ಐತೆ ನೋಡಿ. ಎಲ್ಲ ಹೋಗಿ ರಿಟರ್ನ್ ಬರ್ತಾವ್ರಿ ಇವರು. ಇನ್ನು ಹೋಗೋ ತೆಪ್ಪಗಳು ಸುಮಾರು ಜನ ಇದಾವೆ ನೋಡಿ. ಫಾಲ್ಸ್ ಇದೆ
ಬ್ರೋ, ಹಿಂದೆ ಎಲ್ಲ ಒಳಗಡೆ ಒಳಗಡೆ.
ಒಂದ್ ನೋಡಿ ಫಾಲ್ಸ್ ಹತ್ರ ಬಂದಿದ್ದೀವಿ. ಇದೇ ಫಾಲ್ಸ್. ಫ್ರೆಂಡ್ ಫಾಲ್ಸ್ ಅಲ್ಲೆಲ್ಲ ನೆಂತ್ಕೊಂಡ್ ಬಂದು ಈಗ ಎಲ್ಲ ಎಂಜಾಯ್ ಮಾಡ್ತಾವ್ರೆ. ನಮ್ಮ ಮಿಥುನ ಫುಲ್ ಪವರ್. ಎದ್ರಿಕಳ್ಳೆ ಇಲ್ಲ, ನನ್ನ ದೊಡ್ಡ ಮಗ ಮಾತ್ರ ಎದ್ರಿಕತ್ತೀರ.
ಏ, ಅವ್ಳು ಮೀನ್ ಹಿಡಿಯಕ್ಕೆ ತಗೊಂಡು ನೋಡಲ್ಲಿ ಪಾಪ.
ಮೊಬೈಲ್ ನೀರೊಳಗೆ ಬಟ್ಟೆ ಬಿಟ್ಬಿಟ್ಟು ನೈಸ್ ನೋಡಿ ಎಷ್ಟು ಚೆನ್ನಾಗೈತೆ. ನಾವು ಔಟ್ ಸೈಡ್ ಬಂದಿರೋ ತರ ಫೀಲ್ ಆಗ್ತಿತ್ತು ನಮ್ಗೆ. ತುಂಬಾ ಸೂಪರ್ ಆಗೈತೆ, ನೀವು ಒಂದ್ಸಲ ವಿಸಿಟ್ ಮಾಡಿ. ಈ ಕಡೆ ಒಂದು ಫಾಲ್ಸ್ ನೋಡಾಯ್ತು, ಈಗ ಮೇಲಕ್ಕೆ ಒಂದು ಫಾಲ್ಸ್ ಹೋಗ್ತಾ ಇದೀವಿ ಆಟ ಆಡಕ್ಕೆ ಅಂತ. ಹಾ ಪಾಪ ನಮ್ ಗುಟ್ಟು ನೋಡಿಸ್ಕೊಟ್ರಲ್ಲ ಅವರೇ ನನ್ನ ಮಗುನ ಎತ್ಕೊಂಡು ಹೋಗ್ತಾ ಇದ್ದಾರೆ ಸೇಫ್ ಆಗಿ. ನಾವು ಮತ್ತೆ ಇನ್ನೊಂದ್ ಕಡೆ ಫಾಲ್ಸ್ ಅಲ್ಲಿ ಆಟ ಆಡಕ್ ಹೋಗ್ತಾ ಇದೀವಿ. ನೋಡಿ ನೋಡಿ ಇಲ್ಲಿ ಮೆಟ್ಲತ್ತದ್ಮೇಲೆ ಈ ಕಡೆಯಿಂದ ಡೌನ್ ಇಂದ ವ್ಯೂಸು. ಹಾ ಸೂಪರ್. ಹಾ ನೋಡಿ.
ಸ್ವಿಮ್ಮಿಂಗ್ ಪೂಲ್ ಬರುತ್ತಂತೆ. ಬ್ಯಾಡ.
ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ವಿಡಿಯೋ ತುಂಬ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಹೆಚ್ಚು ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತ, ಇವತ್ತು Hogenakkal falls ತುಂಬ ಚೆನ್ನಾಗಿ ಎಂಜಾಯ್ ಮಾಡೋದು ನೋಡ್ತಾ ಇದ್ದೀರಲ್ವಾ ಎಷ್ಟು ಸೂಪರ್ ಆಗಿದೆ ಅಂತ.
ಬ್ಯಾಡೆ.
ನೀವು ಕೂಡ ಒಂದ್ಸಲ Hogenakkal falls ಬಂದು ನೋಡಿ. ಹಾಗೆ ಮಸಾಜ್ ಕೂಡ ಎಲ್ಲ ಮಾಡ್ತಾರೆ. ನಮ್ಮ ಮನೆಯವ್ರಿಗೆ ಆ ತೆಪ್ಪದು ಸಿವ್ರು ಬೇರೆ ಹೊಡ್ಕೊಬಿಟ್ಟಿತ್ತು, ಆವಾಗ ಮುಳ್ಳು ಬೇರೆ ಆಗಿತ್ತು ತೊಕೊಟೆ.
ಅವ್ರದಾ?
ಅದು ಮೇಲ್ಗಡೆ ಹೋಗಿ ನೋಡಿ ನಾವು ಮಸಾಜ್ ಎಲ್ಲ ಮಾಡಿಸ್ಕೊಂಡು ನೋಡಿ ಆಯಿಲ್ ಮಸಾಜ್ ಮಾಡ್ತಾಯಿದ್ದಾರೆ. ನಮ್ಮ ಮನೆಯವ್ರಿಗೆ ಬೆನ್ನು ನೋವು ಅಂತ ಅಂದ್ಬಿಟ್ಟು ತುಂಬ ಪ್ರೆಸ್ ಮಾಡಿ ಅದು ಪ್ರೆಷರ್ ಕೊಡ್ತಾಯಿದ್ರು, ಅವ್ರಿಗೆ ನೋವಾಗ್ತಿತ್ತು, ಕಿರ್ಚ್ಕೊತಿದ್ರು. ಇನ್ನೊಂದು ಸ್ವಲ್ಪ ವೀಡಿಯೋಸ್ ಮಾಡಿದ್ದೆ, ಅದೆಲ್ಲ ಸ್ವಲ್ಪ ಅಲ್ಲಿ ಕತ್ತತ್ರ ಎಲ್ಲ ನೆಟ್ಕೆ ತೆಗ್ದಿದ್ರು, ಅದೆಲ್ಲ ಡಿಲೀಟ್ ಆಗಿಬಿಟ್ಟಿದೆ. ನಮ್ಮ ಮಾವ ನಮ್ಮ ಮನೆಯವರೆಲ್ಲ ಕಿರ್ಚ್ಕೊತಾ ಇದ್ದೆ, ಅಷ್ಟು ರಿಲೀಫ್ ಆಗೋ ಥರ ಮಸಾಜ್ ಮಾಡ್ತಾರೆ. ಹಾಗೆ ವೈಟ್ ಶರ್ಟ್ ಹಾಕ್ಕೊಂಡು ಮಸಾಜ್ ಮಾಡ್ತಾ ಇದ್ದಾರಲ್ಲ ನಮ್ಮ ಮನೆಯವರಿಗೆ, ಅವ್ರು ತುಂಬ ಚೆನ್ನಾಗಿ ಮಸಾಜ್ ಮಾಡಿದ್ರು. ನಾನು ಕೂಡ ಹೆಡ್ ಮಸಾಜ್ ಮಾಡಿಸ್ಕೊಂಡೆ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಾದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾಯಿದ್ದೀನಿ ನೋಡಿ, ರೈಟ್ ಸೈಡಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಅಲ್ಲಿಗೆ ಹೋದಾಗ ತುಂಬ ಚೆನ್ನಾಗಿ ಮಸಾಜ್ ಮಾಡಿಕೊಡ್ತಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಅವ್ರ ನೇಮ್ ಬಂದು ಪ್ರತಾಪ್ ಅಂತ. ತುಂಬ ಚೆನ್ನಾಗಿ ಮಸಾಜು, ಸ್ಟ್ರೋಕ್ಸು ಎಲ್ಲ ಕೊಟ್ಟರು. ಮತ್ತು ಎಷ್ಟೇ ಆಯಾಸ ಆಗಿದ್ದರೂ ರಿಲ್ಯಾಕ್ಸ್ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಮಸಾಜ್ ಮಾಡಿದ್ರು. ನನಗಂತೂ ತುಂಬ ಇಷ್ಟ ಆಯಿತು, ಅಷ್ಟೇ ಚೆನ್ನಾಗಿತ್ತು Hogenakkal falls trip. ಯಾರಾದರೂ ಮಹದೇಶ್ವರನ ಬೆಟ್ಟಕ್ಕೆ ಹೋದರೆ ಹೋಗಬೇಕು ಅಂತ ಪ್ಲ್ಯಾನ್ ಇದ್ದರೆ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ದೆ ಒಂದು ಸಲ ಹೋಗಿದ್ದು ಬನ್ನಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ. ಅಂದರೆ ತೆಪ್ಪದಲ್ಲಿ ಹೋಗೋದಕ್ಕೂ 500 ರುಪೀಸು, 4 ಮೆಂಬರ್ಸ್ ಅಷ್ಟೇ. ಹಾಗೆ ಮೇಲ್ಗಡೆ ಇನ್ನೊಂದು ಫಾಲ್ಸ್ ಹತ್ರ ಆಟ ಆಡೋಕೆ ಹೋಗ್ಬೇಕಂತಂದರೆ ಅಲ್ಲಿಗೂ 500 ರುಪೀಸು. ಮಸಾಜ್ ಮಾಡ್ಸೋದಕ್ಕೂ ಒಂದೊಂದು ಸ್ಟೆಪ್ಸ್ಗೂ ಒಂದೊಂದು ಥರ ಅಮೌಂಟ್ ಇದೆ.
ಎಲ್ಲ ಹೋಗಿ ನೋಡಪ್ಪ ಹೆಂಗೆ ನನ್ನ ಮಗನ Hogenakkal ಫಾಲ್ಸ್ ಸೂಪರ್ ಆಗೈತೆ.
ಯಾವ ಥರ ಬೇಕು ನಿಮಗೆ ನೋಡಿ ಮಾಡಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿ ಅನಿಸ್ತು.
ಕರ್ಕೊ ಬರ್ತಾವ.
ಹಾಗೆ ತುಂಬ ರಿಲ್ಯಾಕ್ಸ್ ಕೂಡ ಆಯಿತು. ಇನ್ನೊಂದು ಸಲ ನಾವು ಮತ್ತೆ ಒಂದು ಸಲ ಹೋಗಬೇಕು ಅನಿಸ್ತು. ಹಾಗೆ ಅಲ್ಲಿ Hogenakkal falls ಹತ್ರ ಒಂದು ಹೋಟೆಲ್ ಇದೆ ನಿಯರ್ ಬೈ, ಅದು ಹೊಳೆ ಪಕ್ಕದಲ್ಲಿ.
ಕಿರಿಸ್ಲ ಕಿರಿಸ್ಲ ಕಿರಿಸ್ರಲ್ಲ.
ಅಲ್ಲಂತೂ ಫಿಶ್ ಕರಿ ಮತ್ತು ಮೀನು ಸಾಂಬಾರು, ಮಾಮೂಲಿ ವೆಜ್ ರಸಮ್ಮು ಮತ್ತು ಬೇಳೆ ಸಾಂಬಾರೆಲ್ಲ ಮಾಡಿದರು.
ನಾನು ಫಸ್ಟ್ ಟೈಮು.
ತುಂಬ ಚೆನ್ನಾಗಿತ್ತು.
ಹಾಂ ಹಾಂ,
70 ರುಪೀಸ್ ಊಟ, ಅನ್ಲಿಮಿಟೆಡ್ ಫುಡ್, ಅನ್ಲಿಮಿಟೆಡ್ ರೈಸು, ಮತ್ತು ಏನು ಬೇಕಾದರೂ ನೀವು ಮಾಡಿಸ್ಕೋಬೋದು.
ಆ ಕಡೆಯಿಂದ ತೆಗಿಬೋದ ಇನ್ನು ಆಯ್ತಲ್ಲ ಅಣ್ಣ.
ನಾಟಿ ಕೋಳಿನೂ ಕೂಡ ಇಟ್ಟಿದ್ದಾರೆ. ಬೇಕಂತಂದರೆ ನೀವು ಈ ಆರ್ಡ್ರ್ ಕೊಟ್ಟರೆ ಅವರು ಆ ನಾಟಿ ಕೋಳಿನ ಕಟ್ ಮಾಡಿ ನಮಗೆ ಸ್ಪೆಷಲಾಗಿ ನಮಗೆ ಮಾಡಿಕೊಡ್ತಾರಂತೆ.
ಬಿಯೋಡೆ ಹೊಡಿತ ಇವ್ರು.
ಅದು ಒಂದು ಇತ್ತು, ಆದರೆ ನಮಗೆ ಮಾಡಿಸ್ಕೊಳಕ್ಕಾಗಲಿಲ್ಲ. ಯಾಕಂತಂದರೆ ನಾವು ತಿರ್ಗಾ ರಿಟರ್ನ್ ಆಗಬೇಕಾಗಿತ್ತು. ಸೊ ಅದರಿಂದ ನಾವು ಮಾಡಿಸ್ಕೊಳ್ಳಿಲ್ಲ. I hope ನಾನು ಮಾಡಿರೋ ವೀಡಿಯೋಸ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ಕೊಂಡು ಈ ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಹಾಗೆ ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆದಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಹಾಲನ್ನ ನೋಟಿಫಿಕೇಷನ್ನು ನಾನು ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ಬರುತ್ತೆ. Thank.